ಕುಡಚಿ ಶಾ ಖಾಸಗಿ ಶಾಲೆಗೆ ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿಯಿಂದ ಆಗ್ತಾ ಇರುವ ತೊಂದರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಡಚಿ ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿ ಮಾಲೀಕರಿಂದ ಸ್ಪಷ್ಟನೆ ಬಳಿಕ ಪ್ರತಿಕ್ರಿಯೆ ನೀಡಿದ ರಾಯಲ್ ಇಂಡಿಯನ್ ಅಕಾಡೆಮಿ ಶಾಲೆಯ ಅಧ್ಯಕ್ಷ ಮಾರ್ಟಿನ್ ಡಿಸಿಲ್ವರಿಂದ ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿ ಮಾಲೀಕರಿಂದ ಸ್ಪಷ್ಟನೆ ಬಳಿಕ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ. ಮಾಧ್ಯಮಗಳಿಗೆ ಸ್ಪಷ್ಟನೆ ಕೊಟ್ಟ ಶಾಲೆಯ ಅಧ್ಯಕ್ಷ ಮಾರ್ಟಿನ್ ಡಿಸಿಲ್ವಾ, ಕುಡಚಿ ಪಟ್ಟಣದಲ್ಲಿ ಶಾಲೆಗೆ ಪರ್ಮಿಷನ್ ಕೊಡಲಾಗಿದೆ. ಕಾರ್ಖಾನೆ ನಿರ್ಮಾಣವಾಗುವುದಕ್ಕಿಂತ ಮುಂಚೆ ನಮ್ಮ ಶಾಲೆ ಇದೆ. ಶಿಕ್ಷಣ ಇಲಾಖೆ ಪರ್ಮಿಷನ್ ಕೊಟ್ಟಿದೆ. ಬೆಲ್ಲದ ಪುಡಿ ತಯಾರಿಕಾ ಫ್ಯಾಕ್ಟರಿ ಮಾಲೀಕ ಸುಳ್ಳು ಹೇಳಿದ್ದಾರೆ. ನಮ್ಮ ಬಳಿ ಎಲ್ಲ ದಾಖಲಾತಿಗಳು ಇದೆ, ನಿಮ್ಮ ಬಳಿ ಸುಳ್ಳು ದಾಖಲಾತಿಗಳು ಇದೆ ಅಂತ ಮಾತನಾಡಿದ ಶಾಲೆಯ ಅಧ್ಯಕ್ಷ.
ಹತ್ತು ಹನ್ನೊಂದರಲ್ಲಿ ಮಾರ್ಚ್ ಅಲ್ಲಿ ಫೌಂಡೇಶನ್ ಸ್ಟೋನ್ ಹಾಕ್ಲಿಕ್ಕೆ ಮಾಡಿದಂತ. ಸರ್, ನೆಕ್ಸ್ಟ್ ನೋಡಿ, ಈ ಜಾಗ ಗೋ ಗೋ
No, that's it.
that's side, that's side, that's side, that's side.
First one. First you showed
First ಇರುವಂತ ಸ್ಥಳ, ಈಗ ಇರುವಂತ ಸ್ಥಳ ಈಸ್ಟ್. ಅವ್ರು ಹೇಳ್ತಾರೆ ಫ್ಯಾಕ್ಟ್ರಿ ಇತ್ತು, ನಾವು ಆಮೇಲೆ ಬಂದಿದ್ದು ಅಂತ. ಎರಡ್ ಸಾವಿರದ ಹನ್ನೊಂದು ಇದಕ್ಕೆ ಅದು ಪೂರ್ವಕ್ಕೆ ಈಸ್ಟ್ ಅದಿರುವಂಥದ್ದು.
One more
That house they show. ಇನ್ನೊಂದು ಕಾವಲು ಕೋಣೆ ಅಂತ ಇದೆ ನೋಡಿ, ಆಯ್ತಾ? ಈ ನಾವು ಜಾಗ, ಇದು ನಮ್ಮ ಜಾಗ, ಇದು ನಮ್ಮ ಜಾಗ. ಅಲ್ಲಿ ಏನಿದೆ ನೋಡಿ, ಯಾವ್ದಾದ್ರು ಫ್ಯಾಕ್ಟ್ರಿ ಇತ್ತ, ಏನಿತ್ತು, ಮುನ್ಸಿಪಾಲ್ಟಿ ಕ್ಲಿಯರ್ ಆಗಿ ಕಾಣ್ತದೆ.
ಆತ್ ಸರ್ ಮುಂಚೆ.
ಫ್ಯಾಕ್ಟ್ರಿ ಐವತ್ತು ಮೀಟರ್ ಇಲ್ಲ ಅವ್ರದ್ದು. ಅಲ್ಲಿ ಮನುಕ ಮಾಡುವಂತ ಫ್ಯಾಕ್ಟ್ರಿ ಐವತ್ತು ಮೀಟರ್ ಕೂಡ ಇಲ್ಲ, ಅದು ಪಕ್ಕದಲ್ಲೇ ಕಟ್ಟಿದ್ದಾರೆ. ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಇದು ನಮ್ದು ನಾನೂರ ಮೂವತ್ತು. ಇದು ನೋಡಿ, ಇದು ಕೊಡ್ತೀನಿ ನಿಮ್ಗೆ, ದಾಖಲೆ ಕೊಡ್ತೀನಿ. ಇಂಜಿನಿಯರ್ ಮಾಡಿರೋದು ನಾನೂರ ಮೂವತ್ತು ಮೀಟರ್ ಎಷ್ಟಿದೆ ಕಚರ ಹಾಕುವ ಸ್ಥಳಕ್ಕೂ ಇದಕ್ಕೂ ಕೂಡ. ಹಾ,
ಸ್ಟಾರ್ಟ್ ಮಾಡಿ.
ಶಾಲೆ ಅಂದ್ರೆ ಯಾರಾದ್ರೂ ಆಯ್ತು ಅಂತಾರಲ್ಲ,
ಹನ್ನೊಂದಕ್ಕೆ ಒಂದನೇ ಕ್ಲಾಸ್ ನಾವು ಇಲ್ಲೇ ಮಾಡಿದ್ವಿ. ಬೇರೆ ಅಲ್ಲಿ ಯಾಕೆ ಮಾಡಕ್ ದಾರಿ ಜಾಗನೂ ಇಲ್ಲ.
ಜಾಗನೇ ಇಲ್ಲ.
ಓಕೆ, ಒಂದು ನಿಮಿಷ, ಒಂದು ನಿಮಿಷ. ಫಸ್ಟ್ ಈಗ ಅಲ್ಲಿ ಚ
ಆಮೇಲೆ ನಾವೀಗ ತಗೊಂಡಿದ್ದೀವಿ, ಅದು ಬಂದ್ಮೇಲೆ ಫ್ಯಾಕ್ಟ್ರಿ ಬಂದ್ಮೇಲೆ.
ಅದು ಅವಾಗ ಪರ್ಮಿಷನ್ ತಗೊಳಕ್ ಇರ್ಲಿಲ್ಲ ಅವಾಗ.
ಇರ್ಲಿಲ್ಲ. ಅದು ಯಾರಾದ್ರೂ ತೆಗಿಬಹುದಿತ್ತು.
L K G, K G L K G that's enough don't.
ಅದಕ್ಕೆ ಏನು ಒಂದು ಹಾ ಸಂಸ್ಥೆ ಅಂಡರಲ್ಲಿ ಇರ್ಬೇಕಾಗಿರ್ಲಿಲ್ಲ.
ಅವಾಗ ಅದು ಪರ್ಮಿಷನ್ ಇರಲಿಲ್ಲ. ನಾವು ಅವಾಗ ತಗೊಳಕ್ಕೆ ಇದಕ್ಕೆ ಇದಿತ್ತಿಲ್ಲ, ರೂಲ್ ಇತ್ತಿಲ್ಲ ಅವಾಗ. ಆಮೇಲೆ ಅದು ಬಂತು, ಆಮೇಲೆ ಬಂದ್ಮೇಲೆ ತಗೊಂಡ್ವಿ. ಆದರೆ ಒಂದನೇ ಕ್ಲಾಸಿಗೆ ಪರ್ಮಿಷನ್ ಬೇಕಿತ್ತು. ಅವಾಗ ನಾವು ಈ ಜಾಗವನ್ನು ತೋರಿಸಿ ಡಿ ಡಿ ಪಿ ಐಗೆ ಅಲ್ಲಿ ಅಲ್ಲೇ ನಿಂತು ಗೇಟ್ ಹತ್ರ ಈ ಭೂಮಿ ಹೀಗೆಲ್ಲ ಇತ್ತು ಸರ್ ಅಂತ ಲೆವೆಲ್ ಮಾಡಿಸಿ.
ಹನ್ನೊಂದರಲ್ಲಿ ಒಂದೇ ಕ್ಲಾಸ್ ಇಲ್ಲಿ ಸ್ಟಾರ್ಟ್ ಆಯಿತು.
ಹಾಂ, ಒಂದನೇ ಕ್ಲಾಸಿಗೆ ಅದು ನೋಡಿ, ಅದು ಕಟ್ಟು ಫೌಂಡೇಶನ್ ನೋಡಿರಲ್ಲ ನೀವು.
ಹದಿನಾರು ಹದಿನೈದು ಶಿಫ್ಟ್ ಮಾಡಿದ್ರಿ.
ಆ ಫೌಂಡೇಶನ್ ಕಟ್ಟಬೇಕಾದ್ರೆ ಡಿ ಪಿ I ಬಂದು ನೋಡಿದ್ದಾರೆ. ಅದನ್ನು ನೋಡಿ ಈ ಭೂಮಿನ ತಗೊಂಡಿದ್ದು ಮತ್ತೆ ಡಾಕ್ಯುಮೆಂಟ್ ತೋರಿಸು, ನಮ್ಮ ಆ ಖರೀದಿ ಖರೀದಿ ಕರಾರು ಪತ್ರ, ಅಗ್ರಿಮೆಂಟು ಇವೆಲ್ಲ ತೋರಿಸಿ ನಾವು ಮಾಡಿದ್ವಿ.
ನಮ್ಮ ಫೋಟೋ ಇದೆ ಅಲ್ಲ ಸರ್.
ವ್ಯಾಲ್ಯೂಯೇಷನ್ ರಿಪೋರ್ಟ್ ತೋರಿಸಿ. ಅದಕ್ಕೆ ಜಾಗದ ವ್ಯಾಲ್ಯೂಯೇಷನ್ ನಾವಿಷ್ಟು ಜಾಗ ಇದೆ ಅಂತ ತೋರಿಸ್ಲಿಕ್ಕೆ ನಾವು ಇಂಜಿನಿಯರ್ ವ್ಯಾಲ್ಯೂಯೇಷನ್ ಕೊಟ್ಟಿದ್ದು. ಇದು ನಾವು ಪರ್ಮಿಷನ್ ಕೊಟ್ಟಿರೋದು ಫೈಲಲ್ಲಿ ಇದೆ, ಆಯ್ತಾ? ಇದನ್ನೆಲ್ಲ ನೋಡಿನೇ ಉತ್ತಾರ ಕೂಡ ಇದೆ ಇಲ್ಲಿ, ಜಾಗದ ಉತ್ತಾರ ಕೂಡ ಇದೆ ನೋಡಿ, ಉತ್ತಾರ.
ಸಾಕು ಸಾಕು.
ಈ ಜಾಗದ ಫೋಟೋಗಳು ಕೂಡ ಇದಾವೆ ಸರ್.
ಇವರು ತಹಸೀಲ್ದಾರ್ ಅವರು ಬಂದು
ತಹಸೀಲ್ದಾರ್ ಇದು ಲೆಟರ್ ಕೂಡ ಇದೆ, ಕೊಟ್ಟಿದ್ದೀವಿ ಅವಾಗ.
ಹ್ಞೂ.
ಮೂರು ಎಕರೆ ಜಾಗದಲ್ಲಿ ಇದು four nought seven two three ನಕ್ಷೆನೂ ಕೊಟ್ಟಿದ್ದೀವಿ.
next.
ನೆಕ್ಸ್ಟ್.
ಅದರ
ಹ್ಞೂ
ಮಾಲೀಕರದ್ದು ಉತ್ತಾರ. ಇದರ ಸುಳ್ಳು ಮಾಡೋದು ಏನಿದೆ ಸರ್? ನಮ್ಮ ಹತ್ರ ಹಣ ಇರಲಿಲ್ಲ, ಐದು ಲಕ್ಷ ಕೊಟ್ಟು ನಾವು ಅವತ್ತು ಕೇಳಿಕೊಂಡು ಮಾಡ್ತೀವಿ. ಈಗಲೂ ನೀವು ಕೇಳಿಬೇಕು, ಕಳಿಸಿ ಕೇಳಿ ಇದೆ ನಿಮಗೆ ತೋರಿಸಿ, ನಿಮ್ಗೆ ಕಳಿಸ್ತೀನಿ, ನಾನು ವಾಟ್ಸಪ್ ಮಾಡ್ತೀನಿ.
ಸರಿಗ
ನಮಗೆ ಇದೇ ತೊಂದರೆ ತಿಂದರೆ ತೊಂದರೆ ನಮಗೂ ಕೂಡ ನೋಡಿ, ಎಲ್ಲ ಕಿಟಕಿಗಳು ಮುಚ್ಕೊಂಡು ನಾವು ಇರಬೇಕಾಗ್ತದೆ.
ಫೋರ್ ಫೋರ್ ಇಯರ್ಸ್ ಬ್ಯಾಕ್
ಆದರೆ ನಮಗೇನೋ ತೊಂದರೆ ಪರವಾಗಿಲ್ಲ ಸರ್, ಮಕ್ಕಳು ಸಣ್ಣ ಮಕ್ಕಳಿಗೆ ನಾಳೆ ದಿವಸ ಮಕ್ಕಳಿಗೆ ತೊಂದರೆ ಆದರೆ ಇವರು ಮಗ್ದುಮ್ ಅವ್ರು ಹೇಳ್ತಾ ಇದ್ದಾರೆ, ಡಾಕ್ಟ್ರ್ ಅವರು ಒಬ್ಬರು ಡಾಕ್ಟ್ರಾಗಿ ಅಲ್ಲ ಸರ್, ಒಬ್ಬ ಡಾಕ್ಟ್ರಾಗಿ ಮಗ್ದುಮ್ ಸರ್ ಅವರು ಒಬ್ಬ ಡಾಕ್ಟ್ರಾಗಿ ಒಬ್ಬ ಎಜುಕೇಷನಿಸ್ಟ್ ಆಗಿ ಮಕ್ಕಳು ಯಾರ ಮಕ್ಕಳಾದರೂ ಒಂದೇ ಸರ್.
ಯಾಕಂದ್ರೆ ಇಲ್ಲಿ ಕುಂತ್ರೇನೆ ಇಲ್ಲಿ ಕುಂತ್ರೇನೆ ಒಂಥರ ಹಿಂಗೆ.
ಕನಿಷ್ಠ ಫ್ಯಾಕ್ಟ್ರಿ ಚಾಲೋಕೆ ಸಿಕ್ಕಿದೆ ನಿಮ್ಗೆ, ಓಕೆ, ಅನ್ಯಾಯವಾಗಿ ತೊಗೊಂಡಿದ್ದೀರಿ, ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ ಕೋರ್ಟಲ್ಲಿ. ಇವತ್ತಲ್ಲ ನಾಳೆ ನಮ್ಗೆ ಸಿಕ್ಕೇ ಸಿಗ್ತದೆ ನ್ಯಾಯ. ಯಾಕಂದ್ರೆ ನಾವು ನ್ಯಾಯ ಸತ್ಯಕ್ಕೆ ಪರ ಇದ್ದೀವಿ, ನಮ್ಮ ಹತ್ರ ದಾಖಲಾತಿಗಳಿದ್ದಾವೆ. ಆದರೆ ಏನು ಮಾಡಬೇಕು ಆ ಕಂಡೀಷನ್ಸು ಧೂಳು ಬರದೇ ಇದ್ದಂಗೆ ಮತ್ತು ಶಬ್ದ ಕಮ್ಮಿ ಆಗೋದಂಗೆ ಮಾಡಿ ಮಾಡ್ಬೋದಲ್ಲ. ಇವ್ರು ನಮ್ಗೆ ತೊಂದರೆ ಕೊಟ್ಟು ನಮ್ಮನ್ನು ರಸ್ತೆ ಬಂದ್ ಮಾಡಿ ಮಕ್ಕಳನ್ನ ಇಟ್ಕೊಂಡು ಮಾಡ್ರಿ.
ರಸ್ತೆ ಏನಕ್ಕೆ ಬಂದ್ ಮಾಡ್ತಾರೆ? ನಾವು ಓಡ್ ಹೋಗ್ಬೇಕಂತನ
ಅಂದರೆ ಶಾಲೆ ಕುಡಚಿ ಅತ್ಯುತ್ತಮ ಶಾಲೆ ಸರ್ ಇದು.
ಕೇಳಿ ಯಾರಿಗಾದ್ರು
ಸರ್, ಇದು ಇದನ್ನ ನೇರವಾಗಿ ನೀವು ಅವ್ರ ಜೊತೆ ಯಾಕೆ ಮಾತಾಡಲಿಲ್ಲ ಸರ್?
ನಾವು ಮಾತಾಡೀವಿ ಸರ್, ಘಾಟ್ಗೆ ಅವ್ರು ಕರೆದಿ ಘಾಟ್ಗೆ ಅವ್ರು ಕರೆದಿದ್ದು ನೋಡ್ರಿ, ಇಲ್ಲಿ ಕೊಟ್ಟ ನೋಡಿ, ಕನ್ನಡ ಆದರ್ಶ ಶಾಲೆ ಎರಡು ಕಿಲೋಮೀಟ್ರ್, ಮೂರು ದಿನ ಮೂರು ನಾಲ್ಕು ಕಿಲೋಮೀಟ್ರು ನಾವು ಕೊಟ್ಟಿದ್ದ ಅಪ್ಲಿಕೇಶನ್ ಇರೋದಿದೆ, ಎಲ್ಲ ತೋರಿಸಿರೋದು.
ಮಾತಾಡಿ, ಪೇರೆಂಟ್ಸ್ ಕರ್ಕೊಂಡು ಹೋಗಿ ಮಾತಾಡಿ.
ಇದು ನಮಗೆ ಕರೆದಿದ್ರು ಸರ್, ಎರಡು ವರ್ಷದ ಹಿಂದೆ ಕರೆದಿದ್ರು ಮನೆಗೆ.
ಹ್ಞೂ
ನಮಗೆ ನಾವು ಏನು ಹೇಳಿದವರು ನಮ್ಮ ಹೆಡ್ ಆಫೀಸಿಂದ, ಯಾಕಂದ್ರೆ ನಾವು ಶಾ ನಮ್ಮದು ಶಾಲೆ, ನಾವು ನಾನು ಒಬ್ಬನೇ ಅಲ್ಲ ಸರ್, ನಮ್ಮ ಸಂಸ್ಥೆ ಇದೆ. ಹಾಗಾಗಿ ನಮ್ಮ ಫಾದರ್ಗಳು, ನಮ್ಮ ಹಿರಿಯ ಫಾದರ್ಗಳು ಒಂದು ಪ್ರಪೋಸಲ್ ಕೊಟ್ಟರು. ಏನಂತ, ನಮಗೆ ಎರಡು ಎಕರೆ ಜಾಗ ಕೊಡಿ, ನಮ್ದು ಎರಡು ಎಕರೆ ಜಾಗ ಇದೆ, ಎರಡು ಎಕರೆ ಜಾಗ ಕೊಡಿ, ನಮ್ಮದು ಈ ಇಂಜಿನಿಯರ್ ಕರೆದು ಇದೇನು ಬಿಲ್ಡಿಂಗ್ಸ್ ಎಲ್ಲ ಇದೆ, ಶೆಡ್ ಇದ್ರೆ ಶೆಡ್, ಹಂಚಿ ಮನೆ ಏನಿದೆ, ಇವತ್ತಿನ ವ್ಯಾಲ್ಯೂ ಏನಾಗ್ತದೆ ಕಟ್ಟಲಿಕ್ಕೆ ಅಷ್ಟು ನಮ್ಗೆ ಕೊಡಿ, ನಾವು ಶಿಫ್ಟ್ ಮಾಡ್ತೀವಿ. ಕಷ್ಟ ಆದ್ರೂ ಪರವಾಗಿಲ್ಲ, ಹದಿನೈದು ವರ್ಷ ಕಟ್ಟಿದ್ವಿ ಕಷ್ಟಪಟ್ಟು, ಇರಲಿ, ಗಿಡ ಮರ ಎಲ್ಲ ಇರಲಿಕ್ಕಿಲ್ಲ, ಆದರೆ ನಾವು ಹೋಗ್ತೇವೆ ಅಂತ ಹೇಳಿದ್ರು. ಆಯಿತು ಮಾತಾಡೋಣ ಬರ್ರಿ ಅಂತ ಕರ್ಕೊಂಡು ಹೋದರು. ಅವ್ರ ಮನೆಗೆ ಹೋದ್ರು, ಬೆಳಗಾವಿ ಮನೆಗೆ ಹೋದರು, ಗಾಡ್ಕೆಯವ್ರ ಮನೆಗೆ. ಅಲ್ಲಿ ನಮ್ಗೆ ಹೇಳ್ತಾರೆ, ನಮ್ಮ ಆರುನೂರ ಇಪ್ಪತ್ತೈದು ಮಕ್ಕಳನ್ನ ತಗೊಂಡೋಗಿ ಮುನ್ನೂರು ಮಕ್ಕಳಿರುವಂಥ ಅವರೇ ಶಾಲೆಗೆ ಸೇರಿಸ್ಬೇಕು, ಆಯಿತಾ? ಈ ಜಾಗ ಅವ್ರು ತಗೊಳ್ತಾರೆ. ಮತ್ತು ಅದು ಯಾವುದೇ ಕಾಲೇಜದು, ಒಂದು ಶಂಕರಾನಂದ ಕಾಲೇಜ್, ಅದು ಅದು ರೈಲ್ವೆ ಬಂದನ್ನು ಹೋಗಿದೆ, ಅದು ಅದನ್ನು ಇಲ್ಲಿ ಶಿಫ್ಟ್ ಮಾಡ್ತೀವಿ, ನಿಮ್ಗೆ ಬಾಡಿಗೆ ಕೊಡ್ತೀವಿ ಇದಕ್ಕೆ. ನೀವು ಹತ್ತು ವರ್ಷ ನಮ್ಮ ಶಾಲೆಗಳನ್ನೆಲ್ಲ ನೀವೇ ನೋಡ್ಕೊಳ್ಳೋದು, ಲಾಭದಲ್ಲಿ ಮೂವತ್ತು ಅಂಶ ನಿಮ್ಗೆ ಕೊಡ್ತೇವೆ, ಮೂವತ್ತು ಪರ್ಸೆಂಟ್ ಹತ್ತು ವರ್ಷ ಅಷ್ಟೇ. ನಮ್ಮ ಶಾಲೆ ಇಲ್ಲ, ನಮ್ಮದು ಸಂಸ್ಥೆ ಇಲ್ಲ, ನಾನು ನೌಕರಿ ಮಾಡಬೇಕು ಅವರಲ್ಲಿ.
ಹೆಸರು ಇಲ್ಲ, ಹಾಂ, ಅವ್ರ ಮನೆಗೆ ಹೋಗಿ
ಮತ್ತು ಆರುನೂರ ಇಪ್ಪತ್ತೈದು ಮಕ್ಕಳಿರುವಂಥ ಶಾ ಸ್ಟ್ಯಾಂಡರ್ಡ್ ಮಕ್ಕಳನ್ನ ನಾನು ತಗೊಂಡೋಗಿ ಅಲ್ಲಿ ನಡೆಸಬೇಕು. ಇದು ಯಾವ ಒಪ್ಪುವಂಥ ನ್ಯಾಯನ ಇದು
ಇಲ್ಲ ಸರ್, ಸರ್ ಜಗದ ವ್ಯಾಲ್ಯೂಷನ್ ಮಾಡಿದರೆ ವ್ಯಾಲ್ಯೂಷನ್ದಾಗ ನೀವು ಡಬಲ್ ತ್ರಿಬಲ್ ರೇಟ್ ಹೇಳಿದ್ರಿ ಸರ್.
ಯಾರು ಯಾರು ಮಾತಾಡೋದು
ಈ ರೀತಿ ಎಲ್ಲ
ಸರ್?
ಬಂದೇ ಇಲ್ಲ.
ಯಾರು ನೋಡಿ, ಮೊನ್ನೆ ಕೂಡ ಯಾರೋ ಪರ್ಸ್ ಪರ್ಸನ್ ಹೇಳಿದ್ರು, ನಮ್ಗೆ ನಾಲ್ಕು ಕೋಟಿ ಕೊಡ್ತೇವೆ, ಎರಡು ಎಕರೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರು, ಆದರೂ ಅವ್ರು ಒಪ್ಪಲಿಲ್ಲ ಅಂತ. ಸರ್ ಹಾಗಿದ್ರೆ ಇವತ್ತೇ ಕೊಡಿ, ಆ ರೀತಿ ಎರಡು ಎಕರೆ ಜಾಗ ಕೊಡಿ, ಆ ನಾಲ್ಕು ಕೋಟಿನ ಮೂರು ನಾಲ್ಕು ಏನು ವ್ಯಾಲ್ಯೂಯೇಷನ್ ಆಗ್ತದೆ ಮತ್ತು ನಮ್ದು ಏನು ಸಾಲ ಸೋಲ ಇದೆ ಅದ್ರ ಬಗ್ಗೆ ನಮ್ದು ಏನಿದೆ ಅದು ಕೊಡಿ.
ಅಲ್ಲ, ಇದು ಐವತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ, ಕೋಟಿ ರೂಪಾಯಿ, ಎರಡು ಕೋಟಿ ರೂಪಾಯಿ.
ನೀವು ನಾಲ್ಕು ಕೋಟಿ ಕೊಡ್ತೀವಿ ಅಂದ್ರಲ್ಲ, ಅಷ್ಟು ಕೊಡಿ, ಇವತ್ತೇ ನಾವು ಹೋಗಿ ಕಟ್ತೇವೆ, ಇನ್ನು ಆರು ತಿಂಗಳು ನಾವು ಶಾಲೆ ಶುರು ಮಾಡ್ತೀವಿ. ನಾವು ಅವ್ರ ಜೊತೆಲಿ ಸಂಘರ್ಷ ಮಾಡಲಿಕ್ಕಿಲ್ಲ ಸರ್, ನಾವು ಜಗಳ ಮಾಡ್ಕೊಂಡಿರೋಕ್ಕಲ್ಲ. ನಮ್ಮ ಶಾಲೆ ಬಗ್ಗೆ ನಾವು ಬಂದಿರೋದು ಶಾಲೆ ನಡೆಸಲಿಕ್ಕೆ, ಜಗಳ ಮಾಡಲಿಕ್ಕೆ ರಾಜಕೀಯ ಮಾಡಲಿಕ್ಕಲ್ಲ. ನಮಗೆ ನ್ಯಾಯ ಕೊಡಿಸಿ ಅಷ್ಟೇ, ಎಲ್ಲ ದಾಖಲೆಗಳಿದ್ದಾವೆ, ನ್ಯಾಯ ಕೊಡಿಸಿ.
ಓಕೆ ಓಕೆ.
ಮಕ್ಕಳಿಗೆ ನ್ಯಾಯ ಕೊಡಿ, ಒಳ್ಳೆ ಒಂದು ಉತ್ತಮ ಶಾಲೆ ನಡೆಸಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅತಿ ಕಡಿಮೆ ರೇಟಲ್ಲಿ ಬೆಂಗಳೂರಲ್ಲಿ, ಬೆಳಗಾವಿ ಸಿಗುವಂಥ ಒಂದು ಒಂದು ಶಿಕ್ಷಣ ಸಿಗಬೇಕಂತ ಇವರ ಜನರ ಹತ್ರ ಕೇಳಿ. ಈಗ ಇಲ್ಲಿದ್ದಾರೆ ಪಾಲಕರಿದ್ದಾರೆ, ಮಕ್ಕಳಿದ್ದಾರೆ, ಕೇಳಿ.
ಹಾಂ, ದಟ್ ಅದು ಪತ್ರ ತೋರಿಸಿ ನಮ್ಮದು ಕಂಟಿನ್ಯೂಸ್ ಮೂರು ವರ್ಷ ಹಂಡ್ರೆಡ್.
ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ ಅದು ಇಲಾಖೆಯವರು ಕೊಟ್ಟಂತ ಒಂದು ಪ್ರಮ ಇದು ಸರ್.
ಹಾಂ, ಇದು ಹಾಗೆ ಸುಮ್ಮನೆ ಕೊಡ್ತಾರ ಅವ್ರು ನಮಗೆ?
ಪರ್ಮಿಷನ್ ಇಲ್ದಲ್ಲೇ ಮೂರ್ನ
ತುಂಬಿದ ಸಭೆಯಲ್ಲಿ ರಾಯಬಾಗಲ್ಲಿ ಅದನ್ನ ಹಾಗೆ ಕೊಡ್ತಾರಾ?
ಇದೆಲ್ಲ ಇಟ್ಟು ಅಭಿನಂದನ.
What is this?